ಫ್ಲವರ್ ಸ್ಟಾರು ಹೂವು.
ಯಾವ್ದು ಅಂಗಡಿ ಹೆಸರು ಹೇಳಿ.
ಅಂಗಡಿ ಹೆಸರು flower star, S L N flower star ಹೂವು ಅಂಗಡಿ, ವೆಂಕಟರಮಣಪ್ಪ ನಮ್ಮ ಹೆಸರು. ನಮ್ಮ ತಾಲೂಕಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ನಮ್ಮ ಎಮ್ ಸಿ ಸುಧಾಕರ್ ಸಾಹೇಬರು ಮಾಡ್ತಾರ ಕೆಲಸಗಳು ಯಾವ ಊರಲ್ಲಿ ಮಾಡ್ತಾ ಇಲ್ಲ, ಯಾವ ತಾಲೂಕಲ್ಲಿ ಮಾಡ್ತಾ ಇಲ್ಲ, ಅಷ್ಟ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸುಧಾಕರ್ ರೆಡ್ಡಿಗೆ. ಹೊಸ ಹೊಸ ಶುಭಾಶಯಗಳು, ದಸರಾ ಶುಭಾಶಯಗಳು. ಕೋಟಿ ಕೋಟಿ ದಂಡಗಳು ಇಡ್ತಾ ಇದ್ದಾರೆ ನಮ್ಮ ಸುಧಾಕರ್ ರೆಡ್ಡಿ ಸಾಹೇಬರಿಗೆ. ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಚೆನ್ನಾಗಿರ್ಬೇಕಂತ ನಾನು ದಸರಾ ಆ, ಹೊಸ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮಿಲ್ಟ್ರಿ ಸಿಬ್ಬಂದಿಗೆ, ಪೊಲೀಸ್ ಸಿಬ್ಬಂದಿಗೆ, ವರ್ಕರ್ಸ್ಗೆ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ಜನಸಂಖ್ಯೆ ಇದ್ದಾರೋ ಎಲ್ರಿಗೆ ಒಳ್ಳೇದಾಗಲಿ ಅಂತ ನಾನು ಶುಭಾಶಯ ಕೊಡ್ತಾ ಇದ್ದೀನಿ. ಎಲ್ರಿಗೆ ಧನ್ಯವಾದಗಳು, ಕೋಟಿ ಕೋಟಿ ಧನ್ಯವಾದಗಳು. ಮತ್ತು ರೇಟ್ಗಳು ಮೊನ್ನೆ ಒಂದು ಹದಿನೈದು ದಿವಸ ರೇಟ್ಗಳೇನಿಲ್ಲ. ಹದಿನೈದು ದಿವಸ ಪಿತೃಪಕ್ಷ ಮಾಸ ಇತ್ತು, ಏನು ವ್ಯಾಪಾರಗಳು ಬೇರೆ ಇಲ್ಲ, ರೇಟ್ಗಳು ಬೇರೆ ಇಲ್ಲ. ಒಂದು ಮೂರು ಇವಾಗ ಮೂರು ದಿವಸದಿಂದ ಒಂದು ರೋಜಾ ಮುನ್ನೂರೈವತ್ತು ರೂಪಾಯಿ ರೇಟ್ ಆಗಿದೆ. ನಮಗೆ ತಗೊಂಡಕ್ಕೆ ಆಗ್ತಾ ಇಲ್ಲ, ವ್ಯಾಪಾರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಾವು ವ್ಯಾಪಾರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಎಲ್ಲ ರೇಟ್ಗಳೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಎಲ್ಲ ನಮ್ಮ ಜನಸೇವೆ ಜನ ಸೇವೆಗೆಲ್ಲ ಕೋಟಿ ಕೋಟಿ ದಂಡಗಳು. ನಮ್ಮ ಎಮ್ ಸಿ ಸುಧಾಕರ್ ರೆಡ್ಡಿಗೆ ಜೈ ಜೈ ಎಮ್ ಸಿ ಸುಧಾಕರ್ ರೆಡ್ಡಿ. ನಾವಿರೋ ನಮ್ಮ ಪ್ರಾಣ ಇರೋದ್ರಿಂದ ನಮ್ಮ ಎಮ್ ಸಿ ಸುಧಾಕರ್ ರೆಡ್ಡಿ. ನಮ್ಮ ಎಮ್ ಸಿ ಸುಧಾಕರ್ ರೆಡ್ಡಿ ಬಗ್ಗೆ ಯಾರು ಮಾತಾಡಿದ್ರು ಅವರು ಒಂಥರ ಅವ್ರಿಗೆ ಇದೇ ಇಲ್ಲ, ಕೇರ್ಲೆಸ್ ಇಲ್ಲ. ನಮ್ಮ ಸುಧಾಕರ್ ರೆಡ್ಡಿ ಸಾಹೇಬ್ ಚೆನ್ನಾಗಿದೆ ಅಂತ ಅವ್ರಿಗೆ ಕೋಟಿ ಕೋಟಿ ದಂಡಗಳು ಹೇಳ್ತಾ ಇದ್ರು. ನಮ್ಮ ಸುಧಾಕರ್ ರೆಡ್ಡಿ, ಎಮ್ ಸಿ ಸುಧಾಕರ್ ರೆಡ್ಡಿ, ಜೈ ಹಿಂದ್, ಜೈ ಕರ್ನಾಟಕ.